ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದೃಷ್ಟಿ ದತ್ತಾಬಾಯಿನ ತನ್ನ ಮನೆಗೆ ಕರ್ಕೊಂಡು ಹೋಗಬೇಕು ಅಂತ ಹೇಳಿ ಇಲ್ಲಿ ಸಾಕಷ್ಟು ರೀತಿಯ ಸವಾಲ್ಗಳನ್ನ ಎದುರಿಸಬೇಕಾಗಿದೆ. ಇದಕ್ಕೆಲ್ಲ ಕಾರಣ ದತ್ತಾಬಾಯಿ. ಇವತ್ತು ದೃಷ್ಟಿ ಕಷ್ಟಪಡ್ತಿದ್ದಾಳೆ ಅಂದ್ರೆ ಅದಕ್ಕೆ ಕಾರಣ ದತ್ತ ಅದಕ್ಕೆ ಕಾರಣ ದತ್ತಾಬಾಯಿ ಅಂತಾನೆ ಹೇಳ್ಬಹುದು. ಇವತ್ತು ದತ್ತಾಬಾಯಿ ಹಾಕಿದ ಸವಾಲನ್ನ ಗೆಲ್ಲೋಕ್ಕೋಸ್ಕರ ಇಲ್ಲಿ ದೃಷ್ಟಿ ಸಾಕಷ್ಟು ಪ್ರಯತ್ನವನ್ನ ಪಡ್ತಿದ್ದಾಳೆ. ಅದರಲ್ಲಿ ಪಾಸ್ ಆಗಬೇಕು, ಪಾಸ್ ಆಗ್ತಾಳ ದೃಷ್ಟಿ. ಈ ಒಂದು ವಿಡಿಯೋವನ್ನ ನೋಡಿ. ಇಲ್ಲಿ ಚೆನ್ನಮ್ಮ ಮತ್ತೆ ದೃಷ್ಟಿಯ ತಂದೆ ಇಬ್ರು ಕೂಡ ಜ್ಯುವೆಲರಿ ಶಾಪ್ಗೆ ಹೋಗಿದ್ದಾರೆ. ತನ್ನ ಅಡಿಯಂಗೋಸ್ಕರ ತಮ್ಮ ಹತ್ರ ಇರೋ ಎಲ್ಲ ದುಡ್ಡನ್ನ ಕೂಡಿಟ್ಟು ಸಾಲ ಮಾಡಿ ಅವರು ಒಂದು ಉಂಗುರವನ್ನ ತಗೋತಾರ. ಅದೇ ಟೈಮಲ್ಲಿ ಒಂದು ಹುಡುಗಿ ಮಾಂಗಲ್ಯ ಸರವನ್ನ ತಗೋತಾ ಇರ್ತಾರೆ. ಅದನ್ನ ನೋಡಿದ ಚಿನ್ನಮ್ಮಗ ಅನ್ಸುತ್ತೆ, ನನ್ನ ಮಗಳು ಹಾಕೊಂಡ್ರೆ ಎಷ್ಟು ಚಂದ ಇರತ್ತಲ್ವಾ ಅಂತ. ಅದೇ ಕಾರಣಕ್ಕೆ ಅವ್ರ ಗಂಡನ ಹತ್ರ ಕೇಳಿದಾಗ ಇರೋ ಬರೋ ದುಡ್ಡನ್ನ ಸಾಲ ಮಾಡಿ ಉಂಗುರ ತೆಗ್ದಿದ್ದಾಯ್ತು, ಈಗ ಸರ ಅಂದ್ರೆ ಎಲ್ಲಿಂದ ತರೋದು ಅಂದಾಗ ನೀನ್ ಮನ್ಸು ಮಾಡಿದ್ರೆ ಆಗತ್ತೆ ಅಂತ ಹೇಳ್ತಾರೆ. ಹೀಗ್ ಸಾಧ್ಯ ಅಂತ ಮಾದೇವ್ ಕೇಳಿದಕ್ಕೆ ಈ ಕಡೆ ಖಂಡಿತ ಸಾಧ್ಯ ಆಯ್ತಾ. ಹಬ್ಬಕ್ಕವರೇ ಎಲ್ಲ ಒಡವೆ ಕೊಟ್ಟಿದ್ರು, ಆದ್ರೆ ಅದನ್ನ ಕೊಡೋದು ಮರ್ತಿರ್ಬೋದು. ನಮ್ಮ ದೃಷ್ಟಿಗೆ ಆ ತಾಳಿ ಹಾಕೊಳ್ಳೇಬೇಕಲ್ವಾ, ಎಷ್ಟು ದಿನ ಅರ್ಶಿನ ದಾರದಲ್ಲಿ ಇರೋಕ್ಕಾಗತ್ತೆ? ನಿಜ ಹೇಳ್ಬೇಕು ಅಂದ್ರೆ ಅವಳು ಮಸಿ ಬಳ್ಕೋತಾಳೆ, ಯಾರಿಗೂ ಗೊತ್ತಿಲ್ಲ. ಅರ್ಶಿನ ದಾರಕ್ಕೆ ದಿನ ಮಸಿ ಆದ್ರೆ ಯಾಕೆ ಅಂತ ಪ್ರಶ್ನೆ ಬರಲ್ವಾ? ದಿನ ಅರ್ಶಿನ ದಾರನ ಬದಲಾಯಿಸೋಕ್ಕಾಗತ್ತಾ? ಅದಕ್ಕೋಸ್ಕರ ಅಂದಾಗ ಏನ್ ಮಾಡುದು ಅಂದಾಗ ನನ್ನ ಜೊತೆ ಬಾಯ್ಲಿ ಅಂತ ಹೇಳಿ ಶಾಪ್ ಒಳಗಡೆ ಕರ್ಕೊಂಡು ಹೋಗ್ತಾರ. ತಮ್ಮ ಮಾಂಗಲ್ಯ ಸರ್ವನ್ನ ತೆಗೆದು ಆ ಓನರ್ ಕೈಗೆ ಕೊಟ್ಟು ಇದು ಎಷ್ಟು ತೂಕ ಬರುತ್ತೋ ಅಷ್ಟು ತೂಕದ ಮಾಂಗಲ್ಯ ಸರ ಕೊಡಿ ಸರ್ ಅಂದಾಗ ನಿಜವಾಗ್ಲೂ ಮಹಾದೇವ ಅವರು ಚಿನ್ನಮ್ಮನ್ಗೆ ಕೈ ಮುಗಿತಾರ. ತನ್ನ ಮಗಳು ಖುಷಿ ಸಂತೋಷಕ್ಕೆ ತನ್ನ ತಾಳಿಯನ್ನೇ ತೆಗೆದುಕೊಟ್ಟಿಯಲ್ಲ, ನಿಜವಾಗ್ಲೂ ನಿನ್ನಂಥ ಅಕ್ಕಿಯನ್ನು ಪಡೆದದ್ದು ಅಮ್ಮನಾಗಿ ಆಕೆ ಪುಣ್ಯ ಮಾಡಿದಾಳೆ, ನಿನ್ನಂಥ ಹೆಂಡತಿಯನ್ನು ಪಡೆದದ್ದಕ್ಕೆ ನಾನು ಪುಣ್ಯ ಮಾಡಿದ್ದೀನಿ ಅಂತ ಹೇಳ್ತಾರೆ. ಅಂಗಡಿ ಆತ ಕೂಡ ಇದರಲ್ಲಿ ಮಾ ಕರಿಮಣಿನೇ ಜಾಸ್ತಿ ಇರೋದ್ರಿಂದ ಎಷ್ಟು ಚಿಕ್ಕದಾಗುತ್ತೆ ಅಷ್ಟು ಕೊಡ್ತೀನಿ ಅಂತ ಕೂಡ ಹೇಳ್ತಾರೆ. ಆದರೆ ಇಲ್ಲಿ ಅಮ್ಮ ಮಗಳನ್ನ ಖುಷಿಯಾಗಿಡ್ಬೇಕು ಅಂತ ಅಮ್ಮ ಪ್ರಯತ್ನ ಪಡ್ತಿದ್ರೆ, ಅದೇ ರೀತಿ ಇತ್ತ ಕಡೆ ದೃಷ್ಟಿ ತನ್ನ ಅಮ್ಮನ ಖುಷಿ ಪಡಿಸ್ಬೇಕು, ಅಮ್ಮನ ಮನಸ್ಸಿಗೆ ಘಾಸಿ ಆಗಬಾರ್ದು ಅಂತ ಸವಾಲುಗಳನ್ನೇ ಎದುರಿಸ್ಬೇಕಾಗದ. ಇತ್ತ ಕಡೆ ನೇತ್ರ ಹೇಳಿದ ಸವಾಲನ್ನ ಗೆದ್ಲು, ಪ್ಯಾಂಟ್ ಶರ್ಟ್ ಹಾಕೊಂಡ್ಲು, ಅವ್ರ ಮುಂದೆ ನಿಂತ್ಕೊಂಡ್ಲು, ದತ್ತನ ಕೈಲಿ ಬೈಸ್ಕೊಂಡ್ಲು. ಫೈನಲಿ ಸಾವುಕಾರು ತನ್ನ ಅವರ ಮನೆಗೆ ಹೋಗೋದಕ್ಕೆ ನೇತ್ರ ಒಪ್ಕೊಂಡ್ಲು. ಫೈನಲಿ ಫಸ್ಟ್ ಟಾಸ್ಕಲ್ಲಿ ದೃಷ್ಟಿ ಗೆದ್ದುಬಿಟ್ಲು. ಆದ್ರೆ ಮತ್ತೊಮ್ಮೆ ಹೇಮಾ ಹತ್ರ ಬಂದು ಸಾವುಕಾರನ ನಮ್ಮ ಮನೆಗೆ ಹೋಗೋಕೆ ಕಳಿಸಿ ಅಂತ ಕೇಳಿದಾಗ ಅತ್ತ ಕಡೆ ಹೇಮಾ ಕೂಡ ಸರಿ ಒಪ್ಕೋತೀನಿ, ಅರ್ಧ ಗಂಟೆ ಬಿಟ್ಟು ಗಾರ್ಡನ್ ಹತ್ರ ಬಾ ಅಂತ ಕರೆದ್ರು. ಆಗ್ಲೇ ಗೊತ್ತಾಗೋಯ್ತು ದೃಷ್ಟಿಗೆ, ಸೈಲೆಂಟ್ ಅಂತ ಹೇಳಿದ್ರು ಕೂಡ. ಅಲ್ಲಿ ಹೇಮಕ್ಕ ಗಾರ್ಡನ್ ಹತ್ರ ಕರೀತಿದ್ದಾರೆ ಅಂದ್ರೆ ಅಲ್ಲಿ ಒಂದು ಪರೀಕ್ಷೆ ಇದೆ, ಆ ಪರೀಕ್ಷೆಗೆ ನಾನು ಸಿದ್ಧವಾಗ್ತೀನಿ ಅಂತ ಹೇಳ್ತಾಳೆ. ಅದೇ ರೀತಿಯಾಗಿ ಅರ್ಧ ಗಂಟೆ ಬಿಟ್ಟು ಅಲ್ಲಿಗೆ ಹೋಗ್ತಾರೆ. ಹೋಗಿದ್ದೆ ತಡ ಆಲ್ರೆಡಿ ಅಲ್ಲಿ ಹೇಮ ಒಂದಷ್ಟು ಮೆಣಸಿನ್ಕಾಯಿಗಳು ಹಾಗೆ ಕುಟ್ಟೋದನ್ನ ಎಲ್ಲವನ್ನ ಕೂಡ ರೆಡಿ ಮಾಡ್ಕೊಂಡಿರ್ತಾರೆ. ಅದನ್ನ ನೋಡಿದ್ದೆ ಸೈಲೆಂಟ್ ಮತ್ತೆ ದೃಷ್ಟಿ ಗಾಬರಿ ಆಗ್ತಾರೆ.
ಇಲ್ಲಿ ಸೈಲೆಂಟ್ ಹೇಳ್ತಾರೆ, ಇದನ್ನ ಕುಟ್ಸೋಕೆ ಮುಂದಾಗ್ತಾರೆ ಅನ್ಸುತ್ತೆ, ಖಂಡಿತ ಇದು ಸಾಧ್ಯ ಇಲ್ಲ, ಈ ರೀತಿ ಮೆಣಸಿನ್ಕಾಯಿ ಕುಟ್ಟೋಕ್ಕಾಗತ್ತಾ ಅಂತ. ಆದರೆ ದೃಷ್ಟಿ ಇಲ್ಲ ಇಲ್ಲ ಹೇಮಮ್ಮ ಆ ರೀತಿ ಮಾಡೋಕ್ಕೆ ಸಾಧ್ಯ ಇಲ್ಲ, ಖಂಡಿತ ಅದಲ್ಲ ಅನ್ಸುತ್ತೆ ಅಂತ ದೃಷ್ಟಿ ಅನ್ಕೋತಾಳೆ. ನಂತರ ಸೈಲೆಂಟ್ ಮತ್ತೆ ದೃಷ್ಟಿಯನ್ನ ಹೇಮ ಕರೆದಿದ್ದೆ, ನೋಡಿ ಇಲ್ಲಿ ಮೆಣಸಿನ್ಕಾಯಿ ಇದೆ ದೃಷ್ಟಿ, ಎಲ್ಲ ಮೆಣಸಿನ್ಕಾಯಿನ ನೀನು ಕುಟ್ಟಿ ಪುಡಿ ಮಾಡಬೇಕು. ಯಾಕಂದರೆ ನಮ್ಮ ದತ್ತುಗೆ ಕುಟ್ಟಿ ಪುಡಿ ಮಾಡಿರೋ ಮೆಣಸಿನ್ಕಾಯಿ ಖಾರದ ಪುಡಿಯಿಂದ ಅಡುಗೆ ಮಾಡೋದು ಅಂದರೆ ತುಂಬಾ ಇಷ್ಟ. ಅದೇ ಕಾರಣಕ್ಕೋಸ್ಕರ ಹೇಳ್ತಿದ್ದೀನಿ, ಇದನ್ನು ಕುಟ್ಟಿ ಪುಡಿ ಮಾಡಿದ್ರೆ ನನ್ನ ತಮ್ಮ ನಿನ್ನ ಜೊತೆ ನಿಮ್ಮ ಮನೆಗೆ ಬರೋಕೆ ನಾನು ಒಪ್ಕೋತೀನಿ ಅಂತ. ಇಲ್ಲಿ ನಿಜವಾಗ್ಲೂ ದೃಷ್ಟಿ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಆ ಅದ್ರ ಜೊತೆ ಅಷ್ಟೇ ಅಲ್ಲ, ಇನ್ನೊಂದು ಎರಡು ಮೂಟೆನ ಕೂಡ ತಂದು ಹಾಕಿಸ್ತಾರೆ. ಇಲ್ಲಿ ಸೈಲೆಂಟ್ ಮಾತ್ರ ಹೇಗಾಗತ್ತೆ ಹೇಮಮ್ಮ, ಇದು ಸಾಧ್ಯನಾ? ನಿಮಗೂ ಕೂಡ ಗೊತ್ತಲ್ವ ಇಷ್ಟು ಎಷ್ಟು ಘಾಟಿ ಘಾಟಿರತ್ತೆ ಈ ಮೆಣಸಿನ್ಕಾಯಿ. ಜೊತೆಗೆ ಒಂಚೂರು ಕುಟ್ಟಿ ಪುಡಿ ಮಾಡಿದ್ರು ಕಣ್ಣೆಲ್ಲ ನೀರು ಬರುತ್ತೆ, ಉರಿ ಆಗತ್ತೆ, ಕೈ ಬೊಬ್ಬೆ ಬರುತ್ತೆ, ನಿಂತ್ಕೊಳ್ಳೋರ್ಗೆ ಕಷ್ಟ ಆಗತ್ತೆ ಅಂತ ಹೇಳ್ತಿದ್ರೆ ಇಲ್ಲಿ ಹೇಮ ಮಾಡಿದ್ರಷ್ಟೇ ಕಳಿಸ್ತೀನಿ, ಇಲ್ಲ ಅಂದರೆ ನನಗೇನಾದ್ರೂ ಅವಶ್ಯಕತೆ ಇಲ್ಲ ಬೇಡ ಅಂತ ಹೇಳಿದಾಗ ಇಲ್ಲೇ ದೃಷ್ಟಿ ನಾನು ಮಾಡೇ ಮಾಡ್ತೀನಿ ಅಂತಾರೆ. ಆದರೆ ಇಲ್ಲಿ ಸೈಲೆಂಟ್ ಬೇಡ ದೃಷ್ಟಿ, ಇದು ಸಾಧ್ಯ ಇಲ್ಲ, ತುಂಬ ವರ್ಷಗಳಿಂದ ಮಾಡ್ಕೊಂಡು ಬಂದವ್ರಿಗೆ ಇದನ್ನು ಕುಟ್ಟಿ ಪುಡಿ ಮಾಡೋದು ಕಷ್ಟ, ಅಂಥದ್ರಲ್ಲಿ ನೀನು ಹೇಗೆ ಮಾಡ್ತೀಯ, ಬೇಡ ದೃಷ್ಟಿ ಅಂತ ಹೇಳ್ತಿದ್ರು. ಇಲ್ಲಿ ದೃಷ್ಟಿ ಸಿದ್ಧವಾಗಿ ಚಾಲೆಂಜನ್ನ ಸ್ವೀಕರಿಸ್ತಾಳೆ. Because ತನ್ನ ಅಮ್ಮನಿಗೆ ಕೊಟ್ಟಂಥ ಮಾತು ಆಕೆಗೆ ನೆನಪಾಗುತ್ತೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಕುಟ್ಟಿ ಪುಡಿ ಮಾಡೋದಕ್ಕೆ ಮುಂದಾಗ್ತಾ ಇದ್ರೆ ಆ ಕಡೆ ಸೈಲೆಂಟ್ ಹೇಮಾ ಹತ್ರ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ, ಬೇಡ ಅಂತ ಹೇಳಿ ಹೇಮಮ್ಮ. ಜೊತೆಗೆ ಇಷ್ಟೇ ಅಲ್ಲ, ಇನ್ನೂ ಎರಡು ಮೂಟೆ ಹಾಕ್ಸಿದ್ರೆ ನಿಜವಾಗ್ಲೂ ಹೇಳಬೇಕು ಅಂದರೆ ಎಕ್ಸ್ಪೀರಿಯನ್ಸ್ ಇರೋರಿಗೆ ಒಂದಿನದಲ್ಲಿ ಇದನ್ನು ಕುಟ್ಟಿ ಪುಡಿ ಮಾಡೋಕ್ಕಾಗೋದಿಲ್ಲ, ಅಷ್ಟು ಕಷ್ಟ ಆಗತ್ತೆ. ಅಂಥದ್ರಲ್ಲಿ ದೃಷ್ಟಿ ಇದನ್ನು ಮಾಡೋಕ್ಕೆ ಸಾಧ್ಯನಾ? ಖಂಡಿತ ಇಲ್ಲ, ನನಗೆ ಗೊತ್ತಿಲ್ವಾ ನಮ್ಮೂರಿನ ಖಾರದ ಪುಡಿ ಎಷ್ಟು ಘಾಟ್ ಹೊಡಿಯತ್ತೆ ಅಂತ, ದಯವಿಟ್ಟು ಬೇಡ ಅಂದರೂ ಕೂಡ ಹೇಮ ಕೇಳ್ತಾ ಇಲ್ಲ. ಇಲ್ಲಿ ಸೈಲೆಂಟ್ ಮತ್ತೆ ಹೇಮಾಗೆ ನಿಲ್ಲೋಕ್ಕಾಗೋದಿಲ್ಲ, ಘಾಟ್ಗೆ ದೂರ ಸರಿದು ಬಿಡ್ತಾರೆ. ಇಲ್ಲಿ ದೃಷ್ಟಿ ಗಟ್ಟಿಗಿತ್ತಿಯಾಗಿ ಆ ಒಂದು ಕುಟ್ಟಣಿಗೆಯಿಂದ ಮೆಣಸಿನ್ಕಾಯಿನ ಕುಟ್ಟಿ ಖಾರದ ಪುಡಿ ಮಾಡ್ತಾ ಇದ್ದಾಳೆ. ಇಲ್ಲಿ ಸೈಲೆಂಟ್ ಬಂದಿದೆ, ಬೇಡ ಬೇಡ ಅಂತಂದ್ರೆ ಇಲ್ಲ ಅಣ್ಣ ನಾನು ಮಾಡೇ ಮಾಡ್ತೀನಿ, ನನ್ನ ಪ್ರಯತ್ನ ನಾನು ಪಡ್ತೀನಿ, ಸಾಹುಕಾರನ್ನ ನಮ್ಮ ಮನೆ ಕರ್ಕೊಂಡು ಹೋಗಿ ಹೋಗ್ತೀನಿ ಅಂತ ಹೇಳಿ ಇಲ್ಲಿ ದೃಷ್ಟಿ ತನ್ನ ಛಲವನ್ನ ಬಿಡದೆ ಕಣ್ಣಲ್ಲಿ ನೀರು ಬರ್ತಾ ಕೈ ಉರಿತಾ ಬೊಬ್ಬೆ ಬರ್ತಾ ಇದ್ರು ಅದನ್ನ ಲೆಕ್ಕಿಸ್ದೆ ಆ ಕುಟ್ಟಣಿಗೆಯಿಂದ ಖಾರದ ಪುಡಿ ಮಾಡ್ತಿದ್ದಾರೆ. ಅದೇ ಟೈಮ್ಗೆ ಹೇಮಾ ಗಂಡ ಸುದರ್ಶನ್ ಅಲ್ಲಿಗೆ ಬರ್ತಾರೆ. ನೋಡಿದ್ದೆ ಏನಿದೆಲ್ಲ, ಏನ್ ಮಾಡ್ತಿದ್ಯಾ ದೃಷ್ಟಿ, ನೀನ್ ಯಾಕೆ ಇದನ್ನೆಲ್ಲ ಕುಟ್ಟಿ ಪುಡಿ ಮಾಡ್ತಿದ್ಯಾ, ಇದನ್ನ ಮಾಡೋಕೆ ಜನ ಇದಾರಲ್ವಾ, ನಿನ್ ಯಾರು ಮಾಡೋಕೆ ಹೇಳಿದ್ದು ಇದನ್ನೆಲ್ಲ ಅಂತ ಹೇಳಿ ಕೇಳಿದಾಗ ಇಲ್ಲಿ ದೃಷ್ಟಿ ಏನೂ ಮಾತಾಡೋದಿಲ್ಲ. ಆದ್ರೆ ಇಲ್ಲಿ ಸೈಲೆಂಟ ಅದಕ್ಕೆಲ್ಲ ಕಾರಣ ಹೇಮಮ್ಮ. ಹೇಮಮ್ಮನೇ ಹೇಳಿದ್ದು ಈ ರೀತಿ ಮಾಡೋದಕ್ಕೆ, ಕುಟ್ಟಿ ಪುಡಿ ಮಾಡಬೇಕು ಅಂತ. ಕುಟ್ಟಿ ಪುಡಿ ಮಾಡಿದ್ರೆ ಇಲ್ಲಿ ದತ್ತಾಬಾಯಿನ ದೃಷ್ಟಿ ಮನೆ ಕಳಿಸ್ತೀನಿ ಅಂತ ಹೇಳಿದ್ರು. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ದೃಷ್ಟಿ ಇದನ್ನ ಕುಟ್ಟಿ ಪುಡಿ ಮಾಡ್ತಿದ್ದಾಳೆ ಅಂತ ಹೇಳಿದಾಗ ಈ ಕಡೆ ಸುದರ್ಶನ್, ನಾನು ಹೇಮ ಗಂಡ ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಇದನ್ನ ಮಾಡಬೇಡ, ನಿಲ್ಲಿಸು ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ದೃಷ್ಟಿ ಮಾತ್ರ ಸುಮ್ಮನೆ ಆಗೋದೆಲ್ಲ, ಕುಟ್ಟಿ ಪುಡಿ ಮಾಡ್ತಾನೆ ಇರ್ತಾಳೆ. ಆದ್ರೆ ಇಲ್ಲಿ ಸೈಲೆಂಟ್ ಬಾಬಾ ಹೇಳಿದ್ಮೇಲೆ ಇನ್ನೇನು ನೀನು ಮಾಡೋದು ನಡಿ ಅಂತ ಹೇಳಿ ಕರೆದುಕೊಂಡು ಹೋಗ್ಬಿಡ್ತಾರೆ. ಇತ್ತ ಕಡೆ ಹೇಮ ಏನ್ ಮಾಡಿದ್ರಿ ನೀವು, ಯಾಕೆ ಕಳ್ಸಿದ್ರಿ ಅಂದಾಗ ನೀನು ಸುಮ್ಮನಿರು, ನೀನೇನು ಮನುಷ್ಯಳ ಈ ರೀತಿ ಮಾಡಿದ್ಯಲ್ಲ ಅಂತ ರೆಬಲ್ ಆಗ್ತಿದ್ದಾರೆ ಸುದರ್ಶನ್. ಏನಪ್ಪಾ ಇದ್ರ ಹಿಂದಿನ ಮಹಿಮೆ ಅನ್ನೋದು ಇನ್ನೂ ಕೂಡ ಗೊತ್ತಿಲ್ಲ.
ಆ ಕಡೆ ಒಳಗಡೆ ಹೋಗ್ತಿದ್ದಲ್ಲೇ ಇದೆಲ್ಲ ಬೇಕಾಗಿತ್ತ, ಇದೆಲ್ಲ ಸಾಧ್ಯ ಇತ್ತ, ಕೈಯಲ್ಲಿ ನೋಡು ಎಷ್ಟು ಬೊಬ್ಬೆ ಬಂದಿದೆ ಅಂತ ಸೈಲೆಂಟನ್ನು ಹೇಳ್ತಿದ್ರೆ ಏನಾಯಿತು ಅಂತ ಹೇಳಿ ದತ್ತಾಬಾಯಿ ಅಲ್ಲಿಗೆ ಬರ್ತಾರೆ. ದೃಷ್ಟಿ ಕೈಗಳು ಖಾರದ ಪುಡಿ ಮಾಡಿದ್ದು, ಜೊತೆಗೆ ಕೈಯಲ್ಲಿ ಬೊಬ್ಬೆ ಆಗಿ ಉರಿ ಬಂದಿರೋದು ಎಲ್ಲ ಕೂಡ ಗೊತ್ತಾಗುತ್ತೆ. ಏನು ಯಜಮಾನ್ತಿ, ಯಾರು ಹೇಳಿದ್ದು ನಿನಗೆ ಇದನ್ನೆಲ್ಲ ಮಾಡು ಅಂತ? ಇದನ್ನೆಲ್ಲ ಮಾಡೋಕೆ ಜನ ಇದ್ದಾರಲ್ವ, ಅವ್ರು ಮಾಡ್ತಾರೆ, ನಿನ್ಗೇನು ಗೊತ್ತು ಅಂತ ಇದನ್ನೆಲ್ಲ ಮಾಡೋಕೆ ಹೋಗಿದ್ಯಾ? ಎಲ್ಲವನ್ನು ನಾನೇ ಮಾಡ್ತೀನಿ ಮಾಡ್ತೀನಿ ಅಂತ ಹೋಗಿ ಇದನ್ನು ಮಾಡ್ಕೊಳ್ಳೋದೇ ಆಗೋಯ್ತಲ್ವ ನಿಂದು ಅಂತ ಹೇಳಿ ಪ್ರೀತಿಯಿಂದ ಕಾಳಜಿ ಮಾಡಿ ಸಿಟ್ಟೆದ್ದು ಕೋಪದಿಂದ ಪ್ರೀತಿಯನ್ನು ತೋರಿಸ್ತಾ ದತ್ತಾಬಾಯಿ ನಿಜವಾಗ್ಲೂ ದೃಷ್ಟಿಯ ಕೈಗಳಿಗೆ ಆಯಿಸುವ ಹಾಗೆ ಒಂದಷ್ಟು ಕ್ರೀಮ್ಗಳನ್ನ ಹಚ್ಚೋದ್ರ ಮುಖಾಂತರ ತನ್ನ ಕಾಳಜಿಯನ್ನು ತೋರಿಸ್ತಿದ್ದಾರೆ. ಇದರಿಂದಾಗಿ ದೃಷ್ಟಿಗೆ ನೋವಿಗಿಂತ ಖುಷಿನೇ ಜಾಸ್ತಿ ಆಗ್ತದೆ. ಯಾಕಂದ್ರೆ ಇದು ಆಗಿದ್ರಿಂದ ಅಲ್ವಾ ದತ್ತಾಬಾಯಿ ಎಷ್ಟು ಕಾಳಜಿ ಪ್ರೀತಿ ಮಾಡ್ತಾರೆ. ಇನ್ನೂ ಅವ್ರಿಗೆ ನನ್ನ ಮೇಲೆ ಕೋಪ ಅಷ್ಟು ಇಲ್ಲ, ಜೊತೆಗೆ ಕಾಳಜಿ ಪ್ರೀತಿನೂ ಕೂಡ ಇದೆ ಅನ್ನೋದು ಅವಳಿಗೆ ಗೊತ್ತಾಗಿದ್ದು ಅದೇ ಕಾರಣಕ್ಕೆ ಆಕೆಗೆ ತುಂಬಾ ಖುಷಿ ಆಗ್ತದೆ. ಹಾಗಿದ್ರೆ ಇಲ್ಲಿ ಅರ್ಧಂಬರ್ಧ ಮಾಡಿ ದೃಷ್ಟಿ ಖಾರದ ಪುಡಿನ ಪುಡಿ ಮಾಡಿ ಅಲ್ಲಿಂದ ಹೋದ್ಲು. ಫುಲ್ ಟಾಸ್ಕ್ ಕಂಪ್ಲೀಟ್ ಮಾಡಲಿಲ್ಲ. ಆದರೂ ಕೂಡ ಹೇಮಾ ಇಲ್ಲಿ ಒಪ್ಪಿಗೆಯನ್ನು ಸೂಚಿಸ್ತಾರೆ. ಇದಕ್ಕೆ ಕಾರಣ ಏನಿರ್ಬೋದು? ಇಲ್ಲಿ ಸುದರ್ಶನ ನಾವು ಕೆಟ್ಟ ರೀತಿ ಹೋದರೆ ಖಂಡಿತ ಸಾಧ್ಯ ಇಲ್ಲ. ಒಳ್ಳೆ ರೀತಿಲೇ ಹೋಗಿ ಒಳ್ಳೆಯವರಾಗಿ ನಾವು ನಮ್ಮ ಕೆಲಸನ ಸಾಧಿಸ್ಕೋಬೇಕು, ಹಬ್ಬಕ್ಕನ ಪ್ರೀತಿ ಗಳಿಸ್ಬೇಕು. ಹಬ್ಬಕ್ಕ ಅವಳನ್ನ ಸೊಸಿ ಅಂತ ಒಪ್ಕೊಂಡಿದ್ದಾರೆ ಅಂದಮೇಲೆ ನಾವು ಕೂಡ ಅದಕ್ಕೆ ಸಾಥ್ ಕೊಡಬೇಕು. ಆಗ ಮಾತ್ರ ನಾವು ಈ ಮನೆ ಮೇಲೆ ಕಪಿಮುಷ್ಟಿ ಸಾಧಿಸೋಕೆ ಸಾಧ್ಯ ಅನ್ನೋದೇನಾದರೂ ಹೇಮಾಗೆ ಹೇಳ್ಕೊಟ್ರೆ ಒಳ್ಳೆಯವ್ರ ರೀತಿ ಪೋಟ್ರಿ ಆಗಿ ಇಲ್ಲಿ ಪೋಟ್ರಿ ಮಾಡೋಕೆ ಹೋಗಿ ಹೇಮಾ ಅರ್ಧಂಬರ್ಧ ಟಾಸ್ಕ್ ಕಂಪ್ಲೀಟ್ ಆಗಿದ್ರು ಕೂಡ ದತ್ತಾಬಾಯಿನ ಅವ್ರ ಮನೆಗೆ ಹೋಗೋಕೆ ಒಪ್ಕೋತಾರೆ ಅಂತ ಅನ್ನಿಸ್ತದೆ. ಈ ಕಡೆ ದತ್ತಾಬಾಯಿಗೂ ಕೂಡ ಅವರ ಅಕ್ಕ ತಂಗಿರು ಮನೆಗೆ ಹೋಗೋ ಒಂದೇ ಕಾರಣಕ್ಕೆ ಇಂಥ ಟಾಸ್ಕನ್ನು ಕೊಟ್ಟಿದ್ದಾರೆ ಅನ್ನೋದು ದತ್ತಾಬಾಯಿಗೆ ಗೊತ್ತಾಗ್ತದೆ. ಹಾಗಿದ್ರೆ ವಿಷಯ ಗೊತ್ತಾಗಿದ್ದೆ ತಡ ಹೇಮಾ ವಿರುದ್ಧವಾಗಿ ಸಿಡಿದೇಳ್ತಾನ ದತ್ತ. ಶರು ಎಲ್ಲಿ? ಹಾಗಿದ್ರೆ ಶರು ಸೀಮಾನ ಹುಡ್ಕೊಂಡು ಹೋಗಿದ್ದಾರೆ. ಬಟ್ ಸೀಮಾ ಹುಡ್ಕೊಂಡು ಹೋಗಿದ್ದೀನಿ ಅಂತ ಗೊತ್ತಿಲ್ಲ, ಕಿಶೋರ್ನ ಫಾಲೋ ಮಾಡ್ಕೊಂಡು ಹೋಗಿದ್ದಾರೆ. ಫಾಲೋ ಮಾಡಿ ಪ್ರಯೋಜನ ಆಗಿಲ್ಲ. ಶರು ಮನೆಗೆ ಬರ್ತಿದ್ದಾಗೆ ದೃಷ್ಟಿಗೆ ಶರು ಕೊಡೋ ಟಾಸ್ಕ್ ಏನಾಗಿರುತ್ತೆ, ಆ ಅಲ್ಟಿಮೇಟ್ ಟಾಸ್ಕನ್ನು ದೃಷ್ಟಿ ಹೇಗೆ ಎದುರಿಸ್ತಾಳೆ ಅನ್ನೋದನ್ನು ಕಾದ್ ನೋಡಬೇಕಾಗಿದೆ.